ಹಾಯ್ ಎಲ್ರಿಗೂ ನಮಸ್ಕಾರ. ಬನ್ನಿ ninagaagi ಸಂಚಿಕೆ ಏನಾಗುತ್ತೆ ನೋಡ್ಕೊಂಬರೋಣ. ಇಲ್ಲಿ rachana ಕನಕಾಂಬರಿ ಹಾಗೆ ದೇವಿಗೆ ಹೇಳ್ತಾಳೆ, ಯಾರಿಗೂ ಗೊತ್ತಿಲ್ಲದಾಗೆ ಇಲ್ಲಿಗೆ ಬಂದಿದ್ದೀನಿ, ಅದು ತಪ್ಪೇ, ನಾನು ಒಪ್ಕೊಂತೀನಿ, ಹಾಗಂತ ಬಾಯಿಗೆ ಬಂದಂಗೆ ಮಾತಾಡಬೇಡಿ. ಕನಕಾಂಬರಿಗೆ ಕೋಪ ಬಂದ್ಬಿಟ್ಟು, ಏನೇ ಮಾತಿಗೆ ಮಾತು ಬೆಳೆಸ್ತಾ ಇದೀಯಾ, ಅಕ್ಕ ಇಷ್ಟೊಂದು ಹೆದರ್ಕೊಂಡಿದ್ದಾಳಂದ್ರೆ ಖಂಡಿತ ನೀನು ಅವಳಿಗೇನೋ ಮಾಡೋಕೆ ನೋಡಿದೀಯಾ. ಆಗ ದೇವಿ ಹೇಳ್ತಾಳೆ, ಇಲ್ಲಿ ನೋಡಿ ರೂಮ್ ತುಂಬ ವಸ್ತುಗಳೆಲ್ಲ ಚೆಲ್ಲಾಪಿಲ್ಲಿಯಾಗಿದೆ, ಅಂಥದ್ದು ಏನಾಯಿತು ಇವಾಗ ಇಲ್ಲಿ? ಕನಕಾಂಬರಿ ಹೇಳ್ತಾಳೆ, ದೇವಿ ಇವಳು ಅಕ್ಕನಿಗೆ ಹೊಡೆಯೋದಕ್ಕೆ ಹೋಗಿರಬೇಕು, ಅದರಿಂದ ತಪ್ಸ್ಕೊಳ್ಳೋಕ್ಕೆ ಅಕ್ಕ ಹೀಗೆಲ್ಲ ಮಾಡಿದ್ದಾರೆ ಅನಿಸುತ್ತೆ. rachana ಹೇಳ್ತಾಳೆ, ನನ್ನಿಂದ ಅವರಿಗೆ ಯಾವ ತೊಂದರೆನೂ ಆಗಿಲ್ಲ, ಆಗೋದು ಇಲ್ಲ, ಆದರೆ ಯಾರಿಂದನೂ ಅವರಿಗೆ ತೊಂದರೆ ಆಗ್ತಾ ಇದೆ. rachana ಹಾಗೆ ಹೇಳಿದಾಗ ದೇವಿಗೆ ಕನಕಾಂಬರಿಗೆ ಶಾಕ್ ಆಗಿ ಕನಕಾಂಬರಿ ಕಣ್ಸನ್ನೆಯಲ್ಲಿ ಪದ್ಮಜ ಅವ್ರಿಗೆ ಕೇಳ್ತಾರೆ, ಎಲ್ಲ ಸತ್ಯ ನೀನೇನಾದರೂ ಅವಳಿಗೆ ಹೇಳಿದೀಯಾ ಅಂತ. ಆಗ ಪದ್ಮಜ ಅವ್ರು ಹೇಳ್ತಾರೆ, ಇಲ್ಲ ಅಂತ ಹೇಳ್ತಾರೆ. rachana ಹೇಳ್ತಾಳೆ, ಅವ್ರನ್ನ ಯಾರು ಟಾರ್ಚರ್ ಮಾಡ್ತಾ ಇದ್ದಾರೆ. ಮತ್ತು ಕನಕಾಂಬರಿ, ಏ rachana ಏನು ಹೇಳ್ತಾ ಇದೀಯ ನೀನು, ಏನು ಹೇಳ್ತಾ ಇದೀಯ ನೀನು, ಅಕ್ಕ ನಿನಗೆ ಯಾರಾದರೂ ಹಿಂಸೆ ಕೊಡ್ತಾ ಇದ್ದಾರಾ? ಕನಕಾಂಬರಿ ಪದ್ಮಜಗೆ ಕೇಳಿದ ತಕ್ಷಣ ಅವರು ಶಾಕಲ್ಲೇ ಇರ್ತಾರೆ. ಆಗ rachana ಕೇಳ್ತಾಳೆ, ಅತ್ತೆ ನೀವು ನಮ್ಮ ಹಿರಿಯರು, ನನ್ನ ಪಾಲಿಗೆ ಜೀವ ಪಾಲಿಗೆ ನೀವು ಬದುಕಿರೋ ದೇವರು, ನೀವು ಚೆನ್ನಾಗಿರಲಿ ಅಂತ ಬಯಸೋರು ನಾವು, ದಯವಿಟ್ಟು ನಿಮ್ಮ ಕಷ್ಟನ ಬಚ್ಚಿಡಬೇಡಿ, ಅದೇನೋ ಆಯಿತು ಅಂತ ಪ್ಲೀಸ್ ಹೇಳಿ ಅತ್ತೆ, ಅತ್ತೆ ಪ್ಲೀಸ್ ಹೇಳಿ. ಆಗ ಪದ್ಮಜ ಅವರು, ಹೌದು ನನಗೆ ಹಿಂಸೆ ಕೊಡ್ತಾ ಇದ್ದಾರೆ. ಇಲ್ಲಿ jeeva ಹಾಗೆ ರೂಪನ ತೋರಿಸ್ತಾರೆ. jeeva ಹೇಳ್ತಾನೆ, ರೂಪ ಹೇಳಿ, ಆ ಬೊಂಬೆ ಇದ್ದಕ್ಕಿದ್ದಾಗೆ ಎಲ್ಲಿಂದ ಬರುತ್ತೆ, ಎಲ್ಲಿಗೆ ಹೋಗುತ್ತೆ? ಆಗ ರೂಪಿಣಿ ಹೇಳ್ತಾಳೆ, ಬೊಂಬೆ ಬಗ್ಗೆ ಎಲ್ಲ ನನಗೆಲ್ಲ ಗೊತ್ತಿಲ್ಲ ಚಿಕ್ಕ ಯಜಮಾನ್ರೆ, ಆವತ್ತು ಕೃಷ್ಣಮ್ಮ ಬೊಂಬೆ ಬಗ್ಗೆ ಹೇಳಿದ್ದಕ್ಕೆ ಅಲ್ವಾ ಚಿಕ್ಕ ಯಜಮಾನ್ರೆ ನಾವು ಗುರುಗಳನ್ನು ಕರೆಸಿದ್ದು ದೋಷ ಪರಿಹಾರ ಮಾಡೋದಕ್ಕೆ ಅಂತ ಹೇಳಿದಾಗ jeeva ಹೇಳ್ತಾನೆ, ಆ ಗುರುಗಳನ್ನ ಇನ್ನೊಂದು ಸಲ ಕರೆಸಿ, ನಾನೇ ಹೇಳ್ತಾ ಇದ್ದೀನಲ್ವಾ, ಆ ಬೊಂಬೆ ತೊಂದರೆ ದೂರ ಆಗಬೇಕು, ಕರೆಸಿ ಅಂತ jeeva ಹೇಳಿದಾಗ ರೂಪಿಣಿ ಹೇಳ್ತಾಳೆ, ಗುರುಗಳು ಊರಲ್ಲಿ ಇಲ್ವಂತೆ, ಯಾರೋ ಹೇಳಿದರು. ಆಗ jeeva ಹೇಳ್ತಾನೆ, ಹೌದಾ ಸರಿ ಆ ಬೊಂಬೆ ಕೊಡಿ, ಕೃಷ್ಣನ ಹೆದರ್ಸೋ ಬೊಂಬೆ ಇಲ್ಲೇ ಅಡಿಗೆ ಮನೆಯಲ್ಲಿ ಇಟ್ಕೊಂಡಿರ್ತೀರಲ್ಲ ನೀವು ಅಂತ ಹೇಳಿದಾಗ ರೂಪಿಣಿ ಹೇಳ್ತಾಳೆ, ಏನು ಹೇಳ್ತಾ ಇದ್ದೀರಿ ಚಿಕ್ಕ ಯಜಮಾನ್ರೆ, ನಾನು ಯಾವ ಗೊಂಬೆನೂ ನೋಡಿಲ್ಲ, ಅದು ಹೆಂಗಿರುತ್ತೋ ಅಂತನೂ ನಂಗೆ ಗೊತ್ತಿಲ್ಲ, ಸುಳ್ಳು ಹೇಳಬೇಡಿ ಅಂತ jeeva ಹೇಳಿದಾಗ ಮತ್ತೆ ರೂಪಿಣಿ ಹೇಳ್ತಾಳೆ, ನಿಮಗೆ ನಮ್ಮ ಮೇಲೆ ಅನುಮಾನ ಇದ್ದರೆ ಹೇಳಿ ಚಿಕ್ಕ ಯಜಮಾನ್ರೆ, ನಾನು ಈ ಕೆಲಸ ಬಿಟ್ಟು ಹೋಗ್ತೀನಿ. ಹೋಗಲಿ ಬಿಡಿ, ಮಕ್ಕಳೇನು ಕನ್ಫ್ಯೂಸ್ ಮಾಡಿಕೊಂಡ್ರು ಅನಿಸುತ್ತೆ, ಹೋಗಲಿ ಬಿಡಿ, ನಿಮಗೆ ನಿದ್ದೆಲಿ ನಡೆಯೋ ವ್ಯಾಧಿ ಇದೆಯಂತೆ ಹಾಗಂತ jeeva ಕೇಳಿದಾಗ ರೂಪಿಣಿ ಹೇಳ್ತಾಳೆ, ಇದೆಯಂತೆ ಯಜಮಾನ್ರೆ, ನನಗೂ ಗೊತ್ತಿಲ್ಲ, ದೇವಿಯಮ್ಮ ಹೇಳಿದಾಗಲೇ ನನಗೂ ಗೊತ್ತಾಗಿದ್ದು.
ಆದರೆ ನನಗೆ ಯಾವುದು ನೆನಪಾಗಲ್ಲ ಅಂತ ಹೇಳಿದಾಗ jeeva ಹೇಳ್ತಾನೆ, ತುಂಬ ಡೇಂಜರಸ್ ಕಾಯಿಲೆ ಅದು, ತಕ್ಷಣ ನೀವು ಟ್ರೀಟ್ಮೆಂಟ್ ತೊಗೊಳ್ಲೇಬೇಕು. ಈಗ ನನಗೆ ಒಬ್ಬರು ಪರಿಚಯ ಇರೋ ಡಾಕ್ಟ್ರಿದ್ದಾರೆ, ನಿಮ್ಮನ್ನು ನಾನು ಅವ್ರ ಹತ್ರ ಕರ್ಕೊಂಡು ಹೋಗ್ತೀನಿ, ಸಂಪೂರ್ಣವಾಗಿ ಸರಿ ಮಾಡಿಸ್ತೀನಿ. ರೂಪಿಣಿ ಹೇಳ್ತಾಳೆ, ಅಯ್ಯೋ ಅದೆಲ್ಲ ಬೇಡ ಚಿಕ್ಕ ಯಜಮಾನ್ರೆ ಅಂತ ಹೇಳಿದಾಗ jeeva ಭಯಪಡಬೇಡಿ, ಟ್ರೀಟ್ಮೆಂಟ್ ಅಷ್ಟೇ, ಭಯ ಪಡಬೇಡಿ, ದಯವಿಟ್ಟು ಬೇಡ ಚಿಕ್ಕ ಯಜಮಾನ್ರೆ ಅಂತ ರೂಪಿಣಿ ಹೇಳಿದಾಗ jeeva ಹೇಳ್ತಾನೆ, ಸರಿ ನಾವು ಹೇಳೋ ಡಾಕ್ಟ್ರು ಬೇಡ, ಅಮ್ಮನ ಟ್ರೀಟ್ ಮಾಡ್ತಾರಲ್ಲ ಆ ಡಾಕ್ಟ್ರ್ ಹತ್ರ ಹೋಗೋಣ, ಅವ್ರ ಹೆಸರು ಮತ್ತು ಅಡ್ರೆಸ್ ಹೇಳಿ. ರೂಪಿಣಿ ತುಂಬ ಭಯದಿಂದ, ಅಯ್ಯೋ ನನಗೇನೋ ಅದ್ರ ಬಗ್ಗೆ ಗೊತ್ತಿಲ್ಲ ಯಜಮಾನ್ರೆ, ನನಗೆ ಕೆಲಸ ಇದೆ ಅಂತ ಹೇಳಿದಾಗ jeeva ಹೇಳ್ತಾನೆ, ಏನ್ರಿ ನೀವು ಇಷ್ಟು ವರ್ಷದಿಂದ ಇದ್ದೀರ, ಏನೇ ಕೇಳಿದ್ರು ಗೊತ್ತಿಲ್ಲ ಅಂತ ಹೇಳ್ತೀರಾ? ಸರಿ, ಅಮ್ಮನ ಹೆಲ್ತ್ ಇವಾಗ ಹೇಗಿದೆ? ಮುಂಚೆಗಿಂತ ಬೆಟ್ರಾ? ಆ್ಯಕ್ಚುಲಿ ಏನಾಗಿದೆ ಅವರಿಗೆ? ರೂಪಿಣಿ ಹೇಳ್ತಾಳೆ, ನನಗೆ ಸರಿಯಾಗಿ ಗೊತ್ತಿಲ್ಲ ಅಂತ. ಆಗ jeeva, ಅಲ್ಲ ಅಮ್ಮನ ರೂಮ್ಗೆ ಹೋಗೋದು ನೀವು, ಇದು ಬಿಟ್ಟರೆ ದೇವಿ, ಗೊತ್ತಿಲ್ಲ ಅಂದರೆ ಹೇಗೆ? ಅಮ್ಮನಿಗೆ ಹುಚ್ಚಿದೆ ಅಂತ ಹೇಳ್ತಾರೆ. ಆಗ ರೂಪಿಣಿ ಹೇಳ್ತಾಳೆ, ಅದು ನಿಜಾನೇ, ಊಟ ಕೊಡೋಕೆ ಅಂತ ಹೋದಾಗ ಅವರು 2-3 ಸಲ ನನಗೆ ಹೊಡೆದಿದ್ದಾರೆ. ಆಗ jeeva ಹೇಳ್ತಾನೆ, ಸರಿ ಅಮ್ಮನ ಮೆಡಿಕಲ್ ರಿಪೋರ್ಟು ಎಲ್ಲಿದೆ ರೂಪಾ, ನಾನೊಂದ್ಸಲಿ ಅದನ್ನು ನೋಡಬೇಕಲ್ಲ. ಕೇಳಿದಾಗ ರೂಪಿಣಿ ಗಾಬರಿಯಿಂದ, ಅದ್ರ ಬಗ್ಗೆ ಎಲ್ಲ ನನಗೆ ಗೊತ್ತಿಲ್ಲ ಚಿಕ್ಕ ಯಜಮಾನ್ರೆ, ನನಗೆ ಕೆಲಸ ಇದೆ, ನಾನು ಬರ್ತೀನಿ ಅಂತ ಅಲ್ಲಿಂದ ಹೋಗ್ತಾಳೆ. ಇಲ್ಲಿ ದೇವಿ ಪದ್ಮಜ ಅವ್ರನ್ನ ಕಣ್ಸನ್ನೆಲ್ಲಿ ಎದುರಿಸ್ಕೊಂತ, ದೊಡಮ್ಮ ನಿನ್ಗೆ ಯಾರಾದರೂ ತೊಂದರೆ ಕೊಡ್ತಾ ಇದ್ದಾರಾ ಹೇಳಿ, ಆ ಥರ ಏನಾರ ಇದ್ದರೆ ಅಂತ ಕೇಳಿದಾಗ ಇಲ್ಲ ಅಂತ ಅವಳು ಹೇಳ್ತಾಳೆ ಕಣ್ಸನ್ನೆಲೆ. ಆಮೇಲೆ ಹೌದು ನನಗೆ ತೊಂದರೆ ಕೊಡ್ತಾ ಇದ್ದಾರೆ ಅಂತ ಮತ್ತೆ ಗಟ್ಟಿಯಾಗಿ ಹೇಳ್ತಾಳೆ. rachana ಸತ್ಯ ಹೇಳ್ಬೋದೇನೋ ಅಂತ ಅಂದ್ಕೊಂಡು ಖುಷಿ ಪಡ್ತಾ ಇರ್ತಾಳೆ. ಹೌದು ನನಗೆ ತೊಂದರೆ ಆಗ್ತಾಯಿದೆ ಇವಳಿಂದ, ಇವಳ ಗಂಡನಿಂದ, ಇವ್ರನ್ನ ಈಗಲೇ ಮನೆ ಬಿಟ್ಟು ಹೋಗೋಕೆ ಹೇಳಿ ಅಂತ ಹೇಳ್ತಾಳೆ. ಇವರು ಇಲ್ಲೇ ಇದ್ದರೆ ನನಗೆ ಏನಾದರೂ ಮಾಡಿಬಿಡ್ತಾರೆ, ಅವಳನ್ನ ಹೇಗಾದರೂ ಮಾಡಿ ಮನೆ ಬಿಟ್ಟು ಕಳಿಸ್ಬಿಡಿ, ಇವಳನ್ನೇ ಇವಳ ಗಂಡನ್ನ ಬಿಡಲೇಬೇಡಿ ಅಂತ ದೇವಿ ಹಾಗೆ ಕನಕಾಂಬರಿಗೆ ಹೇಳ್ತಾಳೆ. ಕನಕಾಂಬರಿ ಹೇಳ್ತಾಳೆ, ಕೇಳಿಸ್ಕೊಂಡ್ಯಾ ಅಕ್ಕ ಹೇಳಿದ್ದು, ತೊಂದರೆ ಆಗ್ತಾ ಇರೋದು ನಿಮ್ಮಿಂದ ಅಂತ ಹೇಳ್ತಾ ಇದ್ದಾರೆ, ಇವರು ಒಳ್ಳೇದಗೋಸ್ಕರ ನಿನ್ನ ಮನೆ ಬಿಟ್ಟು ಹೋಗ್ತೀಯಾ ಅಂತ ಕೇಳಿದಾಗ rachana ಹೇಳ್ತಾಳೆ, ನಾನು ಯಾಕೆ ಮನೆ ಬಿಟ್ಟು ಹೋಗಲಿ, ನಾನು ಮನೆ ಬಿಟ್ಟು ಹೋಗಲ್ಲ, ನಾವೇನು ತಪ್ಪು ಮಾಡಿದೀವಂತ ಮನೆ ಬಿಟ್ಟು ಹೋಗ್ಬೇಕು. ಅದಂತೂ ಸತ್ಯ, ಅತ್ತೆಗೆ ಮಾತ್ರ ತೊಂದರೆ ಇರೋದಂತೂ ಸತ್ಯ, ಅವ್ರಿಗೆ ಯಾರೋ ಎದುರಿಸ್ತಾ ಇರೋದು ಸತ್ಯ, ಅದನ್ನು ಹೇಗಾದರೂ ಮಾಡಿ ಬಯಲಿಗೆ ತರಬೇಕು, ಅವ್ರನ್ನ 4 ಜನದ ಮುಂದೆ ಚೆನ್ನಾಗಿರೋ ಥರ ಮಾಡಬೇಕು, ಹೊರಗಡೆ ಕರ್ಕೊಂಬರ್ಬೇಕು, ಇವರಿಂದ ನಮಗೆ ತೊಂದರೆ ಆಗಲ್ಲ ಅನ್ನೋದು ಅವ್ರ ಮನಸ್ಸಿಗೆ ಮನವರಿಕೆ ಆಗಬೇಕು. ಅದನ್ನು ಮಾಡೋದು ಬಿಟ್ಟು ಮನೆ ಬಿಟ್ಟು ಕಳಿಸ್ತೀನಿ ಹಾಗೆ ಹೀಗೆ ಅಂತಿರಲ್ಲ ಅಂತ ಹೇಳ್ತಾಳೆ. ಆಗ ದೇವಿ ಅಂತ ಹೇಳಿದಾಗ, ಅತ್ತಿಗೆ ನಿನ್ನ ಮೇಲೆ ಒಂದು ನಂಬಿಕೆ ಇಟ್ಟಿದ್ದೆ, ಯಾವಾಗ ನೀವು ಕೆಮ್ಮೋ ಥರ ನಾಟಕ ಮಾಡಿಬಿಟ್ಟು ನನ್ನ ರೂಮಿಂದ ಕೀ ಎತ್ಕೊಂಡು ಇಲ್ಲಿಗೆ ಬಂದರೂ ನನಗೆ ಆವಾಗಲೇ ಮನಸ್ಸು ಬೇಜಾರಾಯಿತು, ಬಿಡಿ ಹೋಗಲಿ ಪರವಾಗಿಲ್ಲ, ಹೋಗಿ ಅತ್ತಿಗೆ ನೀವು ಇಲ್ಲಿಂದ ಸುಮ್ಮನೆ ಹೋಗಿ ನೀವು ಅಂತ ಹೇಳಿ ಅವಳನ್ನ ಕಳಿಸ್ತಾರೆ. ಅವಳಿಗೆ ಪದ್ಮಜ ಅವ್ರಿಗೆ rachana ಹೋಗೋದು ನೋಡ್ಬಿಟ್ಟು ತುಂಬ ಬೇಜಾರು ಅನಿಸ್ತಾ ಇರುತ್ತೆ. ಅವಳು ಬೇಜಾರು ಮಾಡಿಕೊಂಡು ಹೊರಗಡೆ ಬಂದ್ಬಿಡ್ತಾಳೆ rachana. ಇಲ್ಲಿ ಮನೆಯವರೆಲ್ಲ ಸೇರಿ ಮಾತಾಡ್ತಾ ಇರ್ತಾರೆ. ಆಗ ರಾಣ ಹೇಳ್ತಾನೆ, ನೀವು ತಪ್ಪು ಮೇಲೆ ತಪ್ಪು, ತಪ್ಪು ಮೇಲೆ ತಪ್ಪು ಮಾಡಿದರೆ ಈ ಮನೇಲಿ ಶಿಕ್ಷೆ ಆಗುತ್ತೆ. ನೀವು ಏನಕ್ಕೆ ಅಮ್ಮನ ರೂಮ್ಗೆ ಹೋಗಿ ಅವ್ರ ನೆಮ್ಮದಿನ ಕೆಡಿಸ್ತಾ ಇದ್ದೀರಾ, ಅದು ನಮ್ಮ ಅಮ್ಮನ್ನ ಅಂತ ಹೇಳ್ತಾನೆ. ಯಾವುದೇ ಕಾರಣಕ್ಕೂ ನಿಮಗೆ ಶಿಕ್ಷೆ ಆಗಲೇಬೇಕು, ಶಿಕ್ಷೆ ಆಗೋದನ್ನಂತೂ ನಾನು ತಪ್ಪಿಸೋಲ್ಲ, ಅದು ನಮ್ಮ ಅಮ್ಮನಿಗೆ ನೆಮ್ಮದಿ ಕೆಡಿಸಿರೋ ನಾನು ಸುಮ್ಮನೆ ಇರಲ್ಲ ಅಂತ ಹೇಳ್ತಾನೆ. ಮನೆ ಕೆಲಸದವಳು ರೂಪ ತಪ್ಪು ಮಾಡಿದಾಗ ಅವಳಿಗೆ ಹೇಗೆ ನಾವು ಐರನ್ ಬಾಕ್ಸಿಗೆ ಕಾಯಿಸ್ಬಿಟ್ಟು ಅವಳಿಗೆ ಸುಟ್ಟಿದ್ವೋ ಅದೇ ಥರ ಇವಳಿಗೆ ಕಾಯಿಸ್ಬಿಟ್ಟು ಶಿಕ್ಷೆ ಕೊಡಬೇಕು ಅಣ್ಣ, ಹೆಂಗಸಾದ್ರೇನು ಅಂತ ಕಪಿಲ್ ಹೇಳ್ತಾನೆ. ಆಗ ಜೀವ, ಏಯ್ ನೋಡಿ ಮಾತಾಡು ಸ್ವಲ್ಪ ಅಂತ ಹೇಳ್ತಾನೆ ಜೀವ ಕೋಪದಲ್ಲಿ. ಕನಕಾಂಬರಿ ಹೇಳ್ತಾಳೆ, ಯಾಕೆ ಸಂಜೀವ ತಪ್ಪು ಮಾಡಿದರೆ ಈ ಮನೆಯಲ್ಲಿ ಪ್ರತಿಯೊಬ್ಬರಿಗೂ ಶಿಕ್ಷೆ ಆಗುತ್ತೆ ಅನ್ನೋದು ನಿಂಗೆ ಗೊತ್ತಿಲ್ವಾ? ಯಾಕೆ ನೀನು ತಪ್ಪು ಮಾಡಿದ್ದಕ್ಕೆ ತಾನೇ ಈ ಮನೆಯಿಂದ ನಿನಗೆ ಓಡಿಸಿದ್ದು, ಅದು ನಿನ್ನ ಹೆಂಡ್ತಿಗೆ ತಿಳಿಸಿಲ್ವಾ ಅಂತ ಹೇಳ್ತಾಳೆ ಕನಕಾಂಬರಿ. ಆಗ ದೇವಿ ಹೇಳ್ತಾಳೆ, ನನ್ನ ರೂಮಿಗೆ ಬಂದು ಕೆಮ್ಮೋ ಥರ ನಾಟಕ ಮಾಡಿ ಅಲ್ಲಿಂದ ಕೀ ಎತ್ಕೊಂಡು ಹೋಗ್ತಾರಂದ್ರೆ ತಪ್ಪಲ್ವಾ ಅಂತ ಹೇಳ್ತಾಳೆ. ಆಗ ಈಶ್ವರ್ ಅವರು ಹೇಳ್ತಾರೆ, ತಪ್ಪೇನಿದೆ, ಅವ್ರ ಅತ್ತೆನ ಅವ್ರು ನೋಡೋದ್ರಲ್ಲಿ ತಪ್ಪೇನಿದೆ, ಬಂದು ಇಷ್ಟು ದಿನ ಆಯಿತು, ಅವ್ರನ್ನ ಹೋಗಿ ಮಾತಾಡಿಸಿ ಅವ್ರ ಆಶೀರ್ವಾದ ತಗೋಬೇಕು ಅಂತ ಆಸೆ ಇರಲ್ವಾ ಮನೆ ಹಿರೇ ಸೊಸೆಯಾಗಿ ಅಂತ ಹೇಳ್ತಾನೆ ಈಶ್ವರ್. ಇಲ್ಲಿ ದೇವಿ, ಅಲ್ಲ ನೀವೇನು ಹೇಳ್ತಾ ಇದ್ದೀರಿ ಚಿಕ್ಕಪ್ಪ, ಅವ್ರು ನೋಡಿದ್ರೆ ಹೇಳ್ದೆ ಕೇಳ್ದೆ ಕೀ ಎತ್ಕೊಂಡು ಹೋಗಿದ್ದಾರೆ, ತಪ್ಪೇ ತಪ್ಪೇ ಅಲ್ವಾ, ನನಗಂತೂ ಇದೆಲ್ಲ ಕೇಳೋಕ್ಕಾಗ್ತಾಯಿಲ್ಲ, ನಾನಂತೂ ಇಲ್ಲಿಂದ ಹೋಗ್ಬಿಡ್ತೀನಿ, ನೀವು ಅದೇನು ಶಿಕ್ಷೆ ಕೊಡ್ತೀರೋ ಕೊಟ್ಕೊಳ್ಳಿ, ನನಗಂತೂ ತುಂಬ ಬೇಸರ ಆಗ್ತಾಯಿದೆ ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾಳೆ. ಆಗ ಜೀವ ಕಣ್ಸನ್ನಲ್ಲಿ ಕೇಳ್ತಾನೆ, ಹೌದಾ ಹೋಗಿದ್ದ ಅಂತ ಅಂದ್ಬಿಟ್ಟು ಹ್ಞೂ ಅಂತ ಅವಳು ಹೇಳ್ತಾಳೆ. ಕನಕಾಂಬರಿ ಹೇಳ್ತಾಳೆ, ಹೋಗಿರೋ ತಪ್ಪೇನಿಲ್ಲ, ಹೋಗಲಿ ಪರವಾಗಿಲ್ಲ, ಆ ಹೋಗಿ ಇದಕ್ಕೆ ರೂಮಲ್ಲಿರೋ ವಸ್ತುಗಳನ್ನೆಲ್ಲ ಕಿತ್ತೆಸ್ದುಬಿಟ್ಟು ಹುಚ್ಚಿ ಥರ ಆಡಿದ್ದಾರೆ, ಗೊತ್ತಾಗಲ್ವಾ, ಅವ್ರ ಮೊದಲೇ ಮೆಂಟಾಲಿಟಿ ಸರಿ ಇಲ್ಲ ಏನಿಲ್ಲ, ಇಷ್ಟು ವರ್ಷದಿಂದ ನಾವು ಹೇಗೆ ಸಾಕಿದ್ವಿ ಹೇಗೆ ಸಲುವಿದ್ವಿ ಅಂತ ನಮ್ಗೆ ಗೊತ್ತಿದೆ ಅಂತ ಕನಕಾಂಬರಿ ಹೇಳ್ತಾಳೆ. ಇಲ್ಲಿ ರಕ್ಷಿತ್ತು ಹಾಗೆ ಕೃಷ್ಣ ಹೊರಗಡೆ ಕೂತಿರ್ತಾರೆ. ಅದೇ ಟೈಮ್ಗೆ ಬಾಲ ಹಾಗೆ ಸ್ಟೆಲ್ಲ ಬರ್ತಾರೆ. ಬರ್ತಿದ್ದ ಹಾಗೆ ಬಾಲ ಕೇಳ್ತಾನೆ, ಯಾಕೆ ಕೃಷ್ಣ ಯಾಕೆ ರಕ್ಷಿತ್ ಹೊರಗಡೆ ಕೂತಿದ್ದೀರಾ ಅಂತ ಹೇಳಿದಾಗ ಕೃಷ್ಣ ಹೇಳ್ತಾಳೆ, ಬಾಲಮಮ್ಮ ಅಮ್ಮ ಏನು ಅಜ್ಜಿ ರೂಮ್ಗೆ ಹೋಗಿತ್ತಂತೆ, ಅದಕ್ಕೆ ಎಲ್ಲರೂ ಸೇರಿ ಮಾತಾಡ್ತೀವಿ, ನೀವು ಹೊರಗಡೆ ಹೋಗಿ ಚಿಕ್ಕ ಮಕ್ಕಳು ಇಲ್ಲಿ ಇರಬಾರ್ದು ಅಂತ ನಮ್ಮನ್ನು ಕಳಿಸಿದ್ದಾರೆ ಅಂತ ಹೇಳ್ತಾಳೆ. ಆಗ ಬಾಲ ಹೇಳ್ತಾನೆ, ಹೌದಾ, ಅವ್ರು ಯಾಕೆ ಅವ್ರ ರೂಮ್ಗೆ ಹೋಗಿದ್ರು rachana ನೋಡೋಣ ಅಂತ ನಡಿ ಒಳಗಡೆ ಹೋಗೋಣ ಅಂತ ಹೇಳ್ತಾಗೆ ಸ್ಟೆಲ್ಲ ಹೇಳ್ತಾಳೆ, ಬಾಲ ಈಗಾಗಲೇ ನಮಗೆ ಲೇಟಾಗಿದೆ, ನಾವಿನ್ನು ಹೊರಡ್ತೀವಿ ಅಂತ ಹೇಳ್ತಾನೆ. ಸರಿ ಆಯಿತು ನೀವು ಹೊರಡಿ ಅಂತೇಳಿ ಕೃಷ್ಣನ ಕರ್ಕೊಂಡು ಅವನು ಒಳಗಡೆ ಬರ್ತಾನೆ. ಭಾಮಿನಿ ಹೇಳ್ತಾಳೆ, ಅಲ್ಲ ರೀ ನೀವು ನೋಡಿ ಹೋಗಿ ದೇವಿ ರೂಮಲ್ಲಿ ಹೋಗಿ ಕೀ ಎತ್ಕೊಂಡು ಅದು ತಗೊಂಡೋಗಿ ಕೀ ತೆಗ್ದಿರೋ ತಪ್ಪಲ್ವಾ? ತಪ್ಪಾದ್ಮೇಲೆ ಶಿಕ್ಷೆ ಆಗಲೇಬೇಕಲ್ವಾ? ಈ ಸಲ ಶಿಕ್ಷೆ ಕೊಟ್ಟರೆ ಯಾರೇ ಆಗಿರಲಿ ತಪ್ಪು ಮಾಡಬೇಕಂದ್ರೆ ಮುಟ್ಟು ನೋಡ್ಕೋಬೇಕು, ಆ ಥರ ಶಿಕ್ಷೆ ಕೊಡಬೇಕು, ಯಾರೂ ಇನ್ನೊಂದು ಸಲ ತಪ್ಪು ಮಾಡೋಕ್ಕೆ ಹೋಗಬಾರ್ದು ಅಂತ ಭಾಮಿನಿ ಹೇಳ್ತಾಳೆ. ಈಶ್ವರ್ ಹೇಳ್ತಾರೆ, ಬರೀ ನಿಮ್ಮ ವಾದನೆ ಮಾಡ್ತಿರಲ್ಲ ಶಿಕ್ಷೆ ಕೊಡಬೇಕು ಅಂತ, ಅವ್ರು ಹೋಗಿದಾರಲ್ಲ rachana ಬಾಯಿಂದನೂ ಸ್ವಲ್ಪ ಕೇಳ್ಕೊಳ್ಳಿ ಎದಕ್ಕೆ ಹೋಗಿದ್ರು ಅಂತ ಕೇಳಿದಾಗ, ಹೇಳಮ್ಮ rachana ನೀನು ಏನಕ್ಕೆ ಹೋಗಿದ್ದೆ ಅಲ್ಲಿ ಅತ್ತೆ ರೂಮಿಗೆ ಅಂತ ಕೇಳಿದಾಗ, ಏನು ಮಾಡೋದು ಮಾವ, ಬಂದಾಗಿಂದ ದೇವಿ ಕೇಳಿದರೆ ನಾಳೆ ತೋರಿಸ್ತೀನಿ ನಾಡಿದ್ದು ತೋರಿಸ್ತೀನಿ, ಇನ್ನು ಸ್ವಲ್ಪ ದಿನ ಆಗಲಿ ಕಳೀಲಿ ಅಂತ ಹೇಳ್ತಾನೆ ಇದ್ದಾರೆ. ನನಗೂ ತುಂಬ ಬೇಸರ ಅನ್ನಿಸ್ತು, ನಾನು ಕೀ ತೊಗೊಂಡಿದ್ದು ತಪ್ಪೇ, ಆದರೆ ನಾನು ಅತ್ತೆನ ನೋಡಬೇಕು ಅಂತ ತುಂಬ ಹಂಬಲ ಅನ್ನಿಸ್ತಾ ಇತ್ತು, ಹಾಗಾಗಿ ನಾನು ಹೋದೆ. ಹೋಗಿದ್ದಕ್ಕೆ ನನಗೆ ತಪ್ಪು ಅಂತ ನನಗೆ ಅನ್ನಿಸ್ತಾ ಇಲ್ಲ, ನನ್ನ ಅತ್ತೆನ ನಾನು ನೋಡೋದಕ್ಕೆ ಹೇಗೆ ತಪ್ಪಾಗುತ್ತೆ ಅಂತ rachana ಕೇಳ್ತಾಳೆ. ಈಶ್ವರ್ ಅವ್ರು ಹೇಳ್ತಾರೆ, ಪಾಯಿಂಟ್ ಸರಿಯಾಗೇ ಇದೆಯಲ್ವಾ ಅಂತ ಕೇಳ್ತಾರೆ. ಆಗ ರಾಣ ಹೇಳ್ತಾನೆ, ಏನು ಪಾಯಿಂಟ್ ಸರಿಯಾಗಿದೆ ಚಿಕ್ಕಪ್ಪ, ನಿಮ್ಗೊಂದು ಸಲ ಹೇಳಿದ್ರೆ ಅರ್ಥ ಆಗಲ್ಲ, ಅಮ್ಮನ ನೋಡೋಕೆ ಹೋಗಿದಾರ ಸರಿ ಓಕೆ ಹೇಳ್ತೀನಿ, ಆದರೆ ಕೀ ಎತ್ಕೊಂಬಂದಿರೋದು ಅದು ತಪ್ಪೇ, ಆ ತಪ್ಪಿಗೆ ಶಿಕ್ಷೆ ಆಗಲೇಬೇಕು. ಅದಕ್ಕೆ ಈಶ್ವರ್ ಅವರು ಹೇಳ್ತಾರೆ, ಪರವಾಗಿಲ್ಲ ಬಿಡು, ಆ ತಪ್ಪನ್ನು ಕ್ಷಮಿಸ್ಬಿಡೋಣ ಅಂತ ಹೇಳಿದಾಗ ಕಪಿಲ್ಗೆ ಕೋಪ ಬಂದು, ಏ ಮುದಿಯ, ನಿನ್ನನ್ನು ಬೆಲ್ಟಿಂದ ಹೊಡಿಬೇಕೇನೋ, ಯಾಕೆ ಎಲ್ಲ ಮರ್ತೋಗಿದೆ, ಈ ಮನೇಲಿ ಯಾರೇ ತಪ್ಪು ಮಾಡಿದ್ರು ಶಿಕ್ಷೆ ಆಗುತ್ತೆ ಅನ್ನೋದು ಅಂತ ಹೇಳಿದಾಗ ಜೀವನಿಗೆ ಕೋಪ ಬಂದ್ಬಿಟ್ಟು, ತೆಗಿಯೋ ಬೆಲ್ಟು ನೋಡೋಣ, ಅದು ಹೆಂಗೆ ಹೊಡಿತೀಯ ಅಂತ ನಾನು ನೋಡ್ತೀನಿ ಅಂತ ಹೇಳಿದಾಗ ಕಪಿಲ್ ಹೇಳ್ತಾನೆ, ಇದು ನನ್ನ ಮನೆ, ಇದು ನನ್ನಪ್ಪ, ನಮ್ಮ ಅಪ್ಪಗೆ ನಾನು ಹೆಂಗಾರ ಹೊಡ್ಕೋತೀನಿ, ಇಲ್ಲ ಹೂ ಥರ ಹಾಕ್ತೀನಿ, ಅದನ್ನು ಕೇಳೋಕೆ ನೀನು ಯಾವನು ಅಂತ ಕಪಿಲ್ ಹೇಳಿದಾಗ, ಸರಿ ತೆಗಿಯೋ ಹೂತಾಕೋ ನೋಡೋಣ, ನನ್ನ ಕಣ್ಣೆದುರಿಗೆ ನಮ್ಮ ಚಿಕ್ಕಪ್ಪನ ನೀನು ಹೇಗೆ ಹೂತಾಕ್ತೀಯ ನಾನು ನೋಡ್ತೀನಿ ಅಂತ ಇಬ್ಬರು ಜಗಳಕ್ಕೆ ಬಿದ್ದಾಗ ಈಶ್ವರ್ ಅವರು, ಏ ಸುಮ್ಮನೆ ಇರೋ, ಇಬ್ಬರು ಜಗಳ ಮಾಡಬೇಡ್ರಿ ಅಂತ ತಡೆದು ನಿಲ್ಲಿಸ್ತಾರೆ. ಒಟ್ಟಿನಲ್ಲಿ rachana ಮಾಡಿದ್ದು ತಪ್ಪೇ, ಅವ್ರಿಗೆ ಶಿಕ್ಷೆ ಆಗಲೇಬೇಕು, ಶಿಕ್ಷೆ ಕೊಡಲೇಬೇಕು ಅಂತ ಇಲ್ಲಿ ರಾಣ ಹೇಳ್ತಾನೆ. ರಾಣ ಹೇಳ್ತಿದ್ದಾಗೆ ಜೀವನಿಗೆ ತುಂಬ ಶಾಕ್ ಆಗುತ್ತೆ. ಇಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾಯಿದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕು ಶೇರು ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.